ನೋಡಿ, ಈ ಥರ ಮೃದುವಾದ ಚಪಾತಿ ಮಾಡೋದು ಯಾವ ಯಾವ ಥರ ಅಂತಲೂ ಹೇಳ್ಕೊಟ್ಬಿಡ್ತೀನಿ. ನೋಡಿ, ನೀವು ಈ ಥರ ಮುದುಡಿಟ್ರೂ ಸಹಿತ ಮೊದಲಿಗೆ ಹೇಗಿರುತ್ತೆ ಹಾಗೆ ಇರುತ್ತೆ ಚಪಾತಿ. ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಬನ್ನಿ, ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋವಂಥ ರೆಸಿಪಿ ಬಂದು ಚಪಾತಿ ಮಾಡೋದು. ಚಪಾತಿನ ಮೃದುವಾಗಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಅರ್ಧ kg ನಾನು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಆಮೇಲೆ ಎಣ್ಣೆ ಹಾಕ್ತಾಯಿದ್ದೀನಿ ನಾನು. ನೋಡಿ, ಎಣ್ಣೆ ಅಂದರೆ ನೀವು ಏನಾದರೂ ಮಾಡಿರ್ತೀರಲ್ಲ, ಯಾವುದಾದ್ರೂ ಪದಾರ್ಥ ಕರಿದಿರೋಂಥ ಪದಾರ್ಥ ಎಣ್ಣೆ ಉಳಿದಿರುತ್ತಲ್ಲ, ಅದನ್ನಾದರೂ ಹಾಕ್ಬೋದು. ನೋಡಿ, ನಾನು ಸ್ವಲ್ಪ ಎಣ್ಣೆ ಮತ್ತು ಉಪ್ಪು ಹಾಕಿ ಹಿಟ್ಟನ್ನು ಕಲಸಿ ಏನಿಲ್ಲ ಅಂದರೂ ಒಂದು ಅರ್ಧ ಗಂಟೆ ನೆನೆ ಇಡಬೇಕು ನೀವು. ಯಾಕಂದರೆ ಹಿಟ್ಟು ಎಷ್ಟು ನೆನೀತೈತಲ್ಲ ಅಷ್ಟು ಮೃದುವಾಗಿ ಚಪಾತಿನ ನಾವು ಮಾಡ್ಕೋಬೋದು. ಭಾಳ ಅಂದರೆ ಭಾಳ ಚಲೋ ಬರ್ತಾವ್ರಿ ಇವು, ಮೃದುವಾಗಿ ಬರ್ತವು. ನೋಡಿ, ಒಂದು ಹನಿನೂ ಎಟ್ಟೆ ಆಗೋದಿಲ್ಲ ಇವು, ಆ ಥರ ಆಗುತ್ತೆ ಚಪಾತಿ. ನೋಡಿ, ನನಗೆ ಒಂದಿಬ್ಬರು ಕೇಳಿದರು ಚಪಾತಿ ಮಾಡೋದು ಒಂದು ವಿಡಿಯೋ ತೋರಿಸಿ ಅಂತ, ಅದಕ್ಕೆ ವಿಡಿಯೋನ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಚಪಾತಿನ ನೀವು ಮಾಡಿದರೆ ಸ್ವಲ್ಪ ಎಣ್ಣೆ ಹಚ್ಚಬೇಕಷ್ಟೇ. ನೋಡಿ, ಕೆಲವೊಬ್ಬರು ಎಣ್ಣೆನೂ ತಿನ್ನಲ್ಲ ಅಂತ ಹೇಳ್ತಾರೆ ಚಪಾತಿಗೆ, ಆದರೆ ಎಣ್ಣೆ ಹಾಕಿದರೆ ಮೃದುವಾಗಿ ಬರ್ತವೆ ಚಪಾತಿ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಈಗ ಇವಾಗ ನೀಟಾಗಿ ಇದನ್ನು ಹಿಟ್ಟ ಕಲಿಸ್ಕೋಬೇಕು. ಸ್ವಲ್ಪ ಬೇಗ ನಾವು ಹಿಟ್ಟು ಕಲಸಿಟ್ಟು ಅಂದರೆ ಚೆನ್ನಾಗಿ ಬರ್ತವೆ ಚಪಾತಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ನೋಡಿ, ಈ ಹದಕ್ಕೆ ನೀವು ಹಿಟ್ಟು ಕಲಸಿ ಒಂದು ಅರ್ಧ ಗಂಟೆ ನೆನೆಯಕ್ಕೆ ಇಟ್ಬಿಡಿ. ಇದಕ್ಕೆ ಮೇಲ್ಗಡೆ ನೀವು ಎಣ್ಣೆಗೆ ಏನು ಹಾಕೋ ಅವಶ್ಯಕತೆ ಇರಲ್ಲ. ನೋಡಿ, ಈ ಥರ ಆಗಿರುತ್ತಲ್ವ. ನಾವೀಗ ಅರ್ಧ ಗಂಟೆ ಆದಮೇಲೆ ನಿಮಗೆ ನಾನು ತೋರಿಸ್ತೀನಿ ಯಾವ ಥರ ಆಗಿರುತ್ತೆ ಹಿಟ್ಟು ಅಂತ. ತುಂಬ ಚೆನ್ನಾಗಿ ಬರ್ತಾವೆ ಚಪಾತಿ ಮಾತ್ರ, ಸಖತ್ತಾಗೆ ಬರ್ತಾವ್ರಿ. ನೋಡಿರಿ, ನೀವು 2 ದಿವಸ ಇಟ್ಕೊಂಡು ತಿನ್ಬೋದು ಚಪಾತಿನ, ಅಷ್ಟು ಮೃದುವಾಗಿ ಬರ್ತವೆ ಚಪಾತಿ ಮಾತ್ರ. ಕೆಲವೊಬ್ರು ಎಣ್ಣೆ ಯೂಸ್ ಮಾಡಲ್ಲ ಅನ್ನೋದಾದರೆ ಎಣ್ಣೆ ಸ್ಕಿಪ್ ಮಾಡಾದರೂ ಮಾಡ್ಬೋದು. ಇವಾಗ ಇದಕ್ಕೆ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಒಂದು ಅರ್ಧ ಗಂಟೆ ನಾನು ಹಿಟ್ಟ ನೆನೆಯಕ್ಕೆ ಇಟ್ಬಿಡ್ತೀನಿ. ಏನಿಲ್ಲ ಅಂದರೂ ಒಂದು ಅರ್ಧ ಗಂಟೆ ಅಂತೂ ನೀವು ನೆನೆಸ್ಬೇಕು ಹಿಟ್ಟ. ನಾನು ಇಲ್ಲೇನು ಮೇಲ್ಗಡೆ ಎಣ್ಣೆ ಗಿಣ್ಣೆ ಏನೂ ಹಾಕಿಲ್ಲ, ಹಾಗೆ ಇಟ್ಟಿದ್ದೀನಿ ಒಂದು ಪ್ಲೇಟ್ ಹಾಕಿಬಿಟ್ಟು ಮೇಲ್ಗಡೆ. ನೋಡಿ, ಇವಾಗ ಅರ್ಧ ಗಂಟೆ ಆದಮೇಲೆ ನಾನು ತೆಗಿತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ನೆಂದಿದೆ ಹಿಟ್ಟು ಅಂತ ನೀವೇ ನೋಡಿ. ಹಿಟ್ಟು ಎಷ್ಟು ನೆನೀತೈತಲ್ಲ ಅಷ್ಟು ಚೆನ್ನಾಗಿ ಸ್ಮೂತಾಗಿ ಚಪಾತಿ ಬರ್ತವು. ನೋಡಿ, ಈ ಅದಕ್ಕೆ ಆಗಬೇಕದು ಹಿಟ್ಟು. ನೋಡಿ ಯಾವ ಥರ ನೆಂದಿದೆ ಅಂತ. ನೀವು ಬಿಸಿನೀರಾದರೂ ಹಾಕಿ ಕಲಿಸ್ಬೋದು. ಬಿಸಿನೀರು ಹಾಕಿ ಕಲಸಿದ್ರೆ ಅಂತೂ ಬೇಗ ಬೇಗ ಜಲ್ದಿ ಆಗ್ತಾವೆ ಅಂತ ಹೇಳ್ತಾರೆ ಚಪಾತಿ. ನೋಡಬೇಕು ಫ್ರೆಂಡ್ಸ್, ನಾನು ಒಂದು ಫಂಕ್ಷನ್ಗೇನೋ ಹೋದಾಗ ಮದುವೆ ಮನೇಲಿ ಕೇಳಿದ್ದೆ ಭಟ್ರನ್ನ ನಾನು, ಅವ್ರು ಹೇಳಿದರು ನಾವು ಬಿಸಿನೀರು ಹಾಕಿಬಿಟ್ಟು ಕಲಿಸ್ತೇವೆ ರೀ, ಯಾಕಂದರೆ ಬೇಗ ಬೇಗ ಲಘುನ ಅಕ್ಕವು ಅಂತ ಹೇಳಿದರು ಅವರು. ನೋಡೋಣ ಫ್ರೆಂಡ್ಸ್, ನಾನು ನೋಡಿ ಮಾಡಿ ಆಮೇಲೆ ಬೇಕಾದರೆ ಹಾಕ್ತೀನಿ. ಬಿಸಿನೀರು ಹಾಕಿಬಿಟ್ಟು ಕಲಿಸಿದರೆ ಬೇಗ ಅಂದರೆ ಜಲ್ದಿ ಆಗ್ತಾವೆ ಅನ್ನೋ ಉದ್ದೇಶಕ್ಕೆ ಹೇಳಿದರು ಅವರು. ನೋಡೋಣ, ಮುಂದೆ ಬೇಕಾದರೆ ವಿಡಿಯೋ ಮಾಡಿ ಹಾಕ್ತೀನಿ. ನೋಡಿ, ಇವಾಗ ನಿಮಗೆ ಯಾವ ಸೈಜ್ ಬೇಕಲ್ಲ ಆ ಸೈಜಲ್ಲಿ ಚಪಾತಿ ಉಳ್ಳಿನ ಮಾಡ್ಕೋಬೇಕು. ನೋಡಿ, ಸ್ವಲ್ಪ ದೊಡ್ಡದು ಬೇಕಾದರೆ ದೊಡ್ಡದು ಮಾಡ್ಕೊಳ್ಳಿ, ನಿಮಗೆ ಚಿಕ್ಕದಿದ್ದರೆ ಚಿಕ್ಕದಾದರೂ ಮಾಡ್ಕೊಳ್ಳಿ. ಸಾಮಾನ್ಯವಾಗಿ ಎಲ್ಲರಿಗೂ ಮಾಡೋಕ್ಕೆ ಬರುತ್ತೆ ಅಲ್ವಾ, ಚಪಾತಿನ ಎಲ್ಲರೂ ಮಾಡ್ತಾರೆ, ಆದರೆ ಕೆಲವೊಬ್ಬರಿಗೆ ಬರೋದಿಲ್ಲ. ಈ ಥರ ಟಿಪ್ಸ್ ಫಾಲೋ ಮಾಡಿರಿ ಅಂತ ನಾನು ಹೇಳೋಕ್ಕೆ ಇವತ್ತು ಇದನ್ನು ತೊಗೊಂಡು ಬಂದಿದ್ದೀನಿ. ಮತ್ತೊಂದಿಬ್ಬರು ಕೇಳಿದ್ರಲ್ವ, ಅದಕ್ಕೆ ತೋರಿಸ್ತಾ ಇದ್ದೀನಿ. ಸ್ವಲ್ಪನೇ ಹಿಟ್ಟು ಆ ಕಡೆ ಈ ಕಡೆ ಈ ಥರ ಹಿಟ್ಟು ಹಚ್ಕೋಬೇಕು ನೀವು. ನೋಡಿ, ಹಿಟ್ಟು ಹಚ್ಕೊಂಡ್ಬಿಟ್ಟು ನೀಟಾಗಿ ಇದನ್ನು ಉದ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ನೀವು ಎಣ್ಣೆ ಹಾಕಿದ್ರಿ ಅಂದರೆ ಇದಕ್ಕೆ ಹಿಟ್ಟು ಹಚ್ಚೋ ಅವಶ್ಯಕತೆಯೇ ಇರೋದಿಲ್ಲ, ನಾವು ಹಾಗೆ ಉದ್ಕೋಬೋದು. ಇವಾಗ ನೋಡಿ, ಈ ಥರ ನೀಟಾಗಿ ಉದ್ಕೊಂಡು ಇದಕ್ಕೆ ಮೇಲ್ಗಡೆ ಸ್ವಲ್ಪ ಎಣ್ಣೆನ ಹಚ್ಕೋಬೇಕು. ನೀವು ಈ ಚಪಾತಿಗೆ ಈ ಸೈಜಿಂದ ಚಪಾತಿ ಉದ್ದಿರ್ತೀರಲ್ಲ, ಆವಾಗಲೇ ನೀವು ಇದಕ್ಕೆ ನಾನು ಇಲ್ಲಿ ಒಂದು ಬಟ್ಲದಲ್ಲಿ ಎಣ್ಣೆ ಹಾಕಿಟ್ಕೊಂಡಿದ್ನಲ್ಲ ನೋಡಿ, ಒಂದು ಸ್ಪೂನಿಂದ ಇದನ್ನು ಈ ಥರ ಮೇಲ್ಗಡೆ ನೀಟಾಗಿ ಎಣ್ಣೆ ಹಚ್ಕೊಳ್ಳಿ. ನೋಡಿ, ಪದರ್ ಚಪಾತಿ ಅಂತ ಹೇಳ್ತಾರಲ್ಲ ಫ್ರೆಂಡ್ಸ್, ಅದನ್ನು ಸಹ ಇದೇ ಥರ ಮಾಡಿಕೊಂಡು ಇದೇ ಥರನೇ ಒಂದ್ರ ಮೇಲೊಂದು ಇಟ್ಟು ಮಾಡಿಕೊಂಡ್ರೆ ನೀವು ಅದು ಪದರ್ ಚಪಾತಿ ಅಂತಲೂ ಆಗುತ್ತೆ. ನೋಡಿ, ಇವಾಗ ಇದನ್ನು ಈ ಥರ ಫೋಲ್ಡ್ ಮಾಡಿಬಿಟ್ಟು ನೀಟಾಗಿ ಸೈಡ್ ಸ್ವಲ್ಪ ದಿಂಡು ಕಟ್ಕೊಳ್ಳಿ. ನೀವು ಇದೇ ಥರ ಡಿಸೈನಿಂದ ಮಾಡ್ಕೊತೀನಿ ಅಂದರೆ ಹಾಗೆ ಉದ್ಕೊಳ್ಳಿ. ನೋಡಿ, ಇವಾಗ ನೀವು ಉದ್ಕೊಂಡಷ್ಟು ಅದು ಇದಾಗುತ್ತೆ ಅಲ್ವಾ, ಗೊತ್ತಾಗ್ಬಿಡುತ್ತೆ ನಿಮಗೆ. ನೋಡಿ, ನಾನು ಉದ್ದುವಾಗಲೇ ಚಪಾತಿಲಿ ನೋಡಿ ಯಾವ ಥರ ಗುಳ್ಳೆಗಳು ಬರ್ತವೆ ಅಂತ. ಯಾಕಂದರೆ ನಾವು ಎಣ್ಣೆ ಹಾಕಿರ್ತೇವಲ್ವ ಫ್ರೆಂಡ್ಸ್, ಹಾಗಾಗಿ ಬೇಗನೆ ಈಚುತ್ತವು. ಆಮೇಲೆ ಹಿಟ್ಟು ಜಾಸ್ತಿ ಹಚ್ಚಿದರೆ ನೀವು ಹಿಟ್ಟಿಟ್ಟಾಗ್ತವೆ ಚಪಾತಿ. ಹಿಟ್ಟೇನು ಅಷ್ಟೇನು ಹಚ್ಚಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಮೇಲ್ಗಡೆ ಉದುರಿಸ್ಕೊಂಡ್ರೆ ಸಾಕು ಅನಿಸುತ್ತೆ. ನೋಡಿ, ಇವಾಗ ತುಂಬ ಸಿಂಪಲ್ ಇದು ಚಪಾತಿ ಮಾಡ್ಕೊಳ್ಳೋದು. ಈ ಥರ ಉದುರಿಸ್ಕೊಂಡ್ರೆ ಸಾಕು. ನೀವು ಹಿಟ್ಟು ನಾವು ಭಾಳ ಹಚ್ಕೊಂಡ್ವಿ ಅಂದರೆ ಚಪಾತಿ ಕೆಂಪಾಗಿಬಿಡ್ತಾವೆ, ಅದಕ್ಕೆ ಹೇಳೋದು ನಾನು. ನೋಡಿ, ಎಷ್ಟು ಸಿಂಪಲ್ಲಾಗಿ ನಾವು ಚಪಾತಿನ ಮಾಡ್ಕೋಬೋದು ಅಂತ. ಅಕ್ಕ ಎಲ್ಲರಿಗೂ ಗೊತ್ತಿತ್ತಲ್ಲ ಅಕ್ಕ ಚಪಾತಿ ಮಾಡೋದು ಅಂತ ನೀವು ಕೇಳ್ಬೋದು. ಒಂದಿಬ್ಬರು ಫ್ರೆಂಡ್ಸು ಕೇಳಿದರು ನನ್ನ ತೋರಿಸಿ ಅಂತ, ನೀವು ಯಾವ ಥರ ಮಾಡ್ತೀರಾ ಅಂತ ಚಪಾತಿನ, ಅದಕ್ಕೆ ತೋರಿಸ್ತಾ ಇದ್ದೇನೆ ನೋಡಿ. ನೋಡಿ ನೋಡಿರಿ, ನಮ್ಮ ಮನೇಲೇ ನೋಡಿರಿ, ನಮ್ಮ ಮಕ್ಕಳಿಗೆ ಎಣ್ಣೆನ ಹಚ್ಚಿಬಿಟ್ಟು ಚಪಾತಿ ಈ ಥರ ಮಾಡಿಕೊಡ್ಬೇಕು. ನಮ್ಮ ಹಸ್ಬೆಂಡ್ಗೆ ಎಣ್ಣೆ ಹಚ್ಚಂಗಿಲ್ಲ, ಅವರಿಗೆ ಸಪ್ರೇಟ್ ಮಾಡಿಕೊಡ್ತೀನಿ. ಇಲ್ಲಿ ನೋಡಿ, ಒಂದು ತವ ಇಟ್ಟಿದ್ದಲ್ವ ನಾನು, ತವದ ಮೇಲೆ ನಾನು ಚಪಾತಿ ಹಾಕ್ತಾಯಿದ್ದೇನೆ ನೋಡಿ. ಈ ಥರ ಚಪಾತಿ ಹಾಕಿ ಮತ್ತೆ ನೀವು ಮೇಲ್ಗಡೆ ಎಣ್ಣೆ ಹಾಕ್ಬೇಕು. ನೋಡಿ, ಈ ಥರ ಎಣ್ಣೆ ಹಾಕಿಬಿಟ್ಟು ನೀಟಾಗಿ ಆ ಕಡೆ ಈ ಕಡೆ ಎಲ್ಲ ಬೇಯಿಸ್ಕೋಬೇಕು ಚಪಾತಿನ. ನೋಡಿ, ಯಾವ ಥರ ಉಬ್ದವು ಅಂದರೆ ನೀವೇ ನೋಡ್ತೀರಲ್ವ. ನೋಡಿ, ಯಾವ ಥರ ಉಬ್ತಾ ಇದೆ ಚಪಾತಿ ಅಂತ. ತುಂಬ ಸಖತ್ತಾಗೆ ಬರುತ್ತೆ, ಸ್ಮೂತಾಗೆ ಬರುತ್ತೆ ಚಪಾತಿ ಮಾತ್ರ. ಒಂದು ಚಪಾತಿನೂ ಎಟ್ಟೆ ಆಗಲ್ಲ ಅಂತ ಹೇಳ್ತೀನಿ. ನೀವು ಯಾವ ಥರ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಮತ್ತು ವಿಡಿಯೋ ಹೇಗಿತ್ತು ಅಂತಲೇ ಹೇಳಿ. ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿ, ಎಲ್ಲರೂ ಸಪೋರ್ಟ್ ಮಾಡಿರಿ ನನಗೆ ಅಂತ ಕೇಳ್ಕೊತೀನಿ. ಆ Banashankari ಎಲ್ಲರಿಗೂ ಒಳ್ಳೇದು ಮಾಡಿರಿ. ಮತ್ತು ನಾನು ಏನಾದರೂ ವಿಡಿಯೋದಾಗ ತಪ್ಪು ಮಾತಾಡಿದ್ರೆ ಅದಕ್ಕೂ ಕ್ಷಮೆ ಸಹಿತ ಕೇಳ್ತೀನಿ ರೀ. ಇವಾಗ ನೋಡಿ, ನೀಟಾಗಿ ಇದನ್ನು ಆ ಕಡೆ ಈ ಕಡೆ ಎಲ್ಲ ಬೇಯಿಸ್ಕೊಂಬಿಡಿ ಚಪಾತಿನ.
ನೋಡಿ, ನಮ್ಮನ್ನು ಇದು ಸ್ವಲ್ಪ ಇದು ಏರಾಗಿಬಿಡ್ತು ನೋಡಿ. ಇಷ್ಟ ಸಿಂಪಲ್ ಚಪಾತಿ ಮಾಡ್ಕೊಳ್ಳೋದು. ಎಷ್ಟು ನೀವು ಇದನ್ನು ಮಾಡ್ಕೋತಿರಲ್ಲ ಅಷ್ಟು ಚೆನ್ನಾಗಿ ಉಬ್ಬಿ ಬರ್ತವೆ ಚಪಾತಿ. ನೋಡಿ, ಹರಿಯೋದಿಲ್ಲ ಫ್ರೆಂಡ್ಸ್ ಇವು, ಯಾಕಂದರೆ ನಾವು ಎಣ್ಣೆ ಹಾಕಿರ್ತೇವಲ್ಲ ಅದಕ್ಕೆ. ಕೆಲವೊಬ್ರು ಎಣ್ಣೆ ಹಾಕಿದರೆ ಜಿಗಿಟಾಗ್ತವೆ ಅಂತ ಹೇಳ್ತಾರೆ, ಇಲ್ಲ ಆ ಥರ ಏನೂ ಆಗಲ್ಲ. ನೋಡಿ, ನಾನು ಎಣ್ಣೆ ಹಾಕಿಬಿಟ್ಟೆ ನಾನು ಚಪಾತಿ ಮಾಡ್ತಿರೋದು ನೋಡಿ. ಈಗ ಮತ್ತೆ ಇದಕ್ಕೆ ಮೇಲ್ಗಡೆ ಸ್ವಲ್ಪ ಆಯಿಲ್ ಹಾಕಿಬಿಟ್ಟು ಆ ಕಡೆ ಈ ಕಡೆ ಬೇಯಿಸ್ಕೊತೀನಿ ಚಪಾತಿನ. ಆ ಕಡೆ ಈ ಕಡೆ ನೀಟಾಗಿ ಬೇಯಿಸ್ಕೊಂಡ್ರೆ ಚಪಾತಿಗಳು ರೆಡಿ ಆಗ್ತವೆ ನೋಡ್ರಿ. ನೋಡ್ರಿ, ಇದಕ್ಕೆ ಸ್ವಲ್ಪ ತುಪ್ಪ ಹಚ್ಕೊಂಡು ತಿನ್ನೋಕ್ಕೂ ನಿಮಗೆ ಸಹಿ ಅನಿಸುತ್ತೆ, ಯಾಕಂದರೆ ಇದು ಎಷ್ಟು ಮೆದುವಾಗಿರ್ತವೆ ಚಪಾತಿ ಮಾತ್ರ. ನೋಡಿ, ಉಬ್ಬಿ ಬರ್ತಾವ್ರಿ, ಯಾಕಂದರೆ ನಾವು ಎಣ್ಣೆ ಹಾಕಿರೋದ್ರಿಂದ ಇವು ಎಟ್ಟೆ ಆಗೋದಿಲ್ಲ, ಉಬ್ಬಿ ಬರ್ತಾವೆ ಚಪಾತಿ ಮಾತ್ರ. ನೋಡಿ, ನೀವು ಯಾವ ಥರ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳ್ರಿ. ವಿಡಿಯೋಕ್ಕೆ ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ ಸಿಸ್ಟರ್ಗೆ. ನೋಡಿ, ಇವಾಗ ಚಪಾತಿ ರೆಡಿ ಆಯ್ತು ರೀ. ನನ್ನ ಮಗ ಚಪಾತಿಗೆ ಮಮ್ಮಿ ಬಾಳೆಹಣ್ಣಿನ ಸೀಕರ್ಣಿ ಮಾಡಿಕೊಡು ಅಂತ ಹೇಳಿದ, ಮತ್ತು ಅವನಿಗೂ ಸೀಕರ್ಣಿ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನೋಡಿ, ಇಷ್ಟು ಸಿಂಪಲಾಗಿ ನಾವು ಮಾಡ್ಕೋಬೋದು ಚಪಾತಿನ ಅಂತ ತೋರಿಸ್ಕೊಟ್ಟಿದ್ದೀನಿ ನಾನು ನಿಮಗೆ. ನೋಡಿ, ಕಲಸೋವಾಗಲೇ ನೀವು ಸ್ವಲ್ಪ ಕಾಯಿಸಿರುವಂಥ ಎಣ್ಣೆ ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕಿದರೆ ಸಾಕು ಅನಿಸುತ್ತೆ. ನೋಡಿ, ಬಿಸಿನೀರಲ್ಲಿ ಕಲಸಿ ಮಾಡ್ತಾರೆ ಹಿಟ್ಟ ಅಂತ ಹೇಳ್ತಾರೆ. ನೋಡೋಣ ಫ್ರೆಂಡ್ಸ್, ನಾನು ಟ್ರೈ ಮಾಡೇ ಬೇಕಾರೆ ಆಮೇಲೆ ನಿಮಗೆ ವಿಡಿಯೋ ಹಾಕಿ ತೋರಿಸ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಆಗ್ತಾವಂದ್ರೆ ಇವು. ತಿನ್ನೋಕೆ ಮಾತ್ರ ನೀವು ಎಷ್ಟು ತಿಂದ್ರೂ ತಿನ್ನಬೇಕು ಅನಿಸುತ್ತೆ ಚಪಾತಿ, ಅಷ್ಟು ಚೆನ್ನಾಗಿ ಬಂದಿರ್ತವೆ ಇವು. ನೀವು ಒಂದ್ಸಲ ಟ್ರೈ ಮಾಡಿರಿ, ನಿಮ್ಗೆ ಗೊತ್ತಾಕತಿ. ನೋಡಿರಿ ಎಷ್ಟು ಚೆನ್ನಾಗಿ ಆಗ್ತಾವು ಅಂದರೆ ಚಪಾತಿ ಮಾತ್ರ. ಮಕ್ಕಳಿಗೆ, ನಮ್ಮ ಮನೆಯಲ್ಲಿ ಮಕ್ಕಳಿಗೆ ಜಾಸ್ತಿ ರೊಟ್ಟಿ ಮತ್ತು ಚಪಾತಿನೇ ಇಷ್ಟಪಡ್ತಾರೆ. ಜಾಸ್ತಿ ನಾವು ರೊಟ್ಟಿ ಮತ್ತು ಚಪಾತಿನೇ ಮಾಡೋದು. ನೋಡಿ, ಅದರಲ್ಲೂ ರೊಟ್ಟಿ ನೋಡಿ ಯಾವ ಥರ ಉಬ್ತಾ ಇದೆ ಅಂತ ಚಪಾತಿ. ಅದರಲ್ಲೂ ರೊಟ್ಟಿ ಅಂದರೆ ನಮ್ಮ ಹಸ್ಬೆಂಡಿಗೆ ತುಂಬ ಇಷ್ಟ, ರೊಟ್ಟಿನೇ ಜಾಸ್ತಿ ತಿಂತಾರೆ ನಮ್ಮ ಹಸ್ಬೆಂಡು. ಆದರೆ ನಮ್ಮ ಮಕ್ಕಳಿಗೆ ಮಾತ್ರ ಚಪಾತಿನೂ ಬೇಕು, ರೊಟ್ಟಿನೂ ಬೇಕು. ಇಲ್ಲಿ ನೋಡಿ, ನಾನು ಇಷ್ಟು ಚಪಾತಿ ಮಾಡಿ ಇಟ್ಕೊಂಡಿದ್ದೆ. ತುಂಬ ಚೆನ್ನಾಗಿ ಆಗ್ತವೆ ಫ್ರೆಂಡ್ಸ್, ನೀವೇ ನೋಡಿ. ಅದಕ್ಕೆ ಉದಾಹರಣೆ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಈ ಥರ ಫೋಲ್ಡ್ ಮಾಡಿ ಈ ಥರ ಮಡಚಿದ್ರು ಸಹಿತ ಮುರಿದಿಲ್ಲ ಚಪಾತಿ. ನೋಡಿ, ನೀವು ಮತ್ತೆ ಯಾವ ಥರ ಇರುತ್ತಲ್ಲ ಅದೇ ಥರನೇ ಇರುತ್ತೆ ಸೇಮ್ ಅಲ್ವಾ? ಮಾಡ್ತೀರಾ ಫ್ರೆಂಡ್ಸ್? ಮಾಡಿ ವಿಡಿಯೋಕ್ಕೆ ಲೈಕ್ ಕೊಡೋದನ್ನು ಮರಿಬೇಡ್ರಿ. ನಿಮ್ಮ ಕಮೆಂಟ್ಗೋಸ್ಕರ ವೇಟ್ ಮಾಡ್ತಾ ಇರ್ತೀನಿ. ನೋಡಿ, ನೀವು ಯಾವ ಥರ ಫೋಲ್ಡ್ ಮಾಡಿರ್ತೀರಲ್ಲ ಅದೇ ಥರ ಇರುತ್ತೆ ಚಪಾತಿ ಮಾತ್ರ. ನನಗಂತೂ ತುಂಬ ಇಷ್ಟ ಆಗುತ್ತೆ ಚಪಾತಿ ಅಂದರೂ ನನಗೂ ತುಂಬ ಇಷ್ಟ. ಈ ಕಡೆ ಬಾಳೆಹಣ್ಣಿನ ಶಿಕರಣೆ ನಾನು ಪಲ್ಯ ಮಾಡಿದ್ದೆ, ಆದರೂ ನನ್ನ ಮಗ ಬಾಳೆಹಣ್ಣಿನ ಶಿಕರಣೆ ಕೇಳಿದ್ದ, ಅವನಿಗೋಸ್ಕರ ಬಾಳೆಹಣ್ಣಿನ ಶಿಕರಣೆ ಮಾಡಿದ್ದೆ. ನೋಡಿ, ಇವಾಗ ಚಪಾತಿ ಮತ್ತು ಬಾಳೆಹಣ್ಣಿನ ಶಿಕರಣೆ ತುಂಬ ಸೂಟ್ ಆಗುತ್ತೆ ಎರಡಕ್ಕೂ. ನೋಡಿ, ಬನ್ನಿ ಫ್ರೆಂಡ್ಸ್, ಚಪಾತಿ ತಿನ್ನೋಣ ಎಲ್ಲರೂ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ನಿಮ್ಮ ಕಾಮೆಂಟ್ಗೋಸ್ಕರ ವೇಟ್ ಮಾಡ್ತಾ ಇರ್ತೀನಿ. ಎಲ್ಲರಿಗೂ ಧನ್ಯವಾದಗಳು, ಮತ್ತೆ ಸಿಗ್ತೀನಿ.